ಇಷ್ಟು ಹತ್ತು ಹನ್ನೊಂದನೇ ವರ್ಷ ಮೋದಿ ಸರ್ಕಾರ ಬಂದು ಇಲ್ಲಿಯವರೆಗೆ ಇಪ್ಪತ್ತ್ಮೂರರಿಂದ ಇಪ್ಪತ್ನಾಲ್ಕು ಪರ್ಸೆಂಟ್ ಮಾತ್ರ ಎಸ್ ಟಿ ಪಿಸ್ಗಳಿವೆ.
ಹ್ಮ್
ಸಿವೇಜ್ ನೀವೇನು ಇದು ಮಾಡ್ತಾರಲ್ವ, ಆ ಪ್ಲ್ಯಾಂಟ್ಸ್ಗಳ ಸಂಖ್ಯೆ ಬರೀ ಇಪ್ಪತ್ತ್ಮೂರು ಪರ್ಸೆಂಟ್ ಇದೆ. ಅದು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ಗೆ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರವರೆಗೆ ಹೋದರೆ ಗಂಗೆಯ ನೀರಿನ ಶುದ್ಧೀಕರಣ ಸಾಧ್ಯ.
ಹ್ಮ್
ಈಗೇನಾಗ್ತಾ ಇದೆ, ಈಗ ಪ್ರಯಾಗದಲ್ಲಿ ಈಗ mahakumbh ನಡೀತಾ ಇದೆ. ಮೊದಲು ನಾನು ಹೋದಾಗ ಎರಡು ಕಿಲೋಮೀಟರ್ ಎರಡೂವರೆ ಕಿಲೋಮೀಟರ್ ಘಾಟ್ಗಳಿದ್ವು.
ಹ್ಮ್
ಈಗ ಅವು ಸುಮಾರು ಹತ್ತು ಕಿಲೋಮೀಟರ್ ಹನ್ನೆರಡು ಕಿಲೋಮೀಟರ್ ಘಾಟ್ಗಳಿವೆ.
ಹ್ಮ್
ಅಂದರೆ ಸ್ನಾನ ಮಾಡುವವರ ಸಂಖ್ಯೆ ಕೂಡ ಗಣನೀಯವಾಗಿ ಜಾಸ್ತಿ ಆಗಿದೆ. ಅಲ್ಲಿ ಒಂದು ಇಸ್ರೇಲ್ ತಂತ್ರಜ್ಞಾನದ ಒಂದು ಮಷೀನನ್ನು ತಂದುಬಿಡ್ತಾರೆ. ಈಗ ನೀವು ಕಾಶಿಯಲ್ಲೂ ನೋಡಿರ್ಬೋದು.
ಹೌದು,
ಕಾಶಿ ನರೇಂದ್ರ ಮೋದಿ ಪ್ರಧಾನಿಯಾದ ತಕ್ಷಣ ಇಸ್ರೇಲ್ನಿಂದ ಒಂದು ಮಷೀನ್ ಬಂತು. ಅದು ಕಾಶಿಯ ಘಾಟ್ನ ಸುತ್ತಮುತ್ತಲೂ ಓಡಾಡ್ತಾ ಇರುತ್ತೆ.
ಓಡಾಡ್ತಿರತ್ತೆ.
ನೀವು ಗಂಗೆಯ ಶುದ್ಧೀಕರಣ ಅಂತಂದರೆ ಜನ ಹೋಗ್ತಾರೆ ಕಾಶಿ, ಪ್ರಯಾಗ್, ಇಲ್ಲಿ ಸ್ನಾನ ಮಾಡ್ತಾರೆ ಅನ್ನುವ ಕಾರಣಕ್ಕೋಸ್ಕರ ಆ ಭಾಗದ ಶುದ್ಧೀಕರಣ ಅಷ್ಟೇ ಅಲ್ಲ, ನಾನು ಹೇಳಿದಂತೆ ನೀವು ಡ್ಯಾಮ್ನಿಂದ ಏನು ಕಲುಷಿತ ಆಗತ್ತೆ, ನೀವು ಅದನ್ನು ತಡಿಲಿಕ್ಕಾಗಲ್ಲ.
ಅಷ್ಟೇ ಅಲ್ಲ, ಓವರ್ ಆಲ್. ಹ್ಮ್ ಹ್ಮ್ ಹ್ಮ್
ನೀವು ವಿದ್ಯುತ್ ಶಕ್ತಿಯನ್ನು ಉತ್ಪಾದನೆ ಮಾಡಲೇಬೇಕು. ಅದೆಲ್ಲವೂ ನಾವು ಮಾಡ್ತಾ ಮಾಡ್ತಾ ತ್ಯಾಜ್ಯಗಳನ್ನು ನೇರವಾಗಿ ಗಂಗೆಗೆ ಬಿಡದೆ ಆ ಒಂದು ನೀರನ್ನು ಸಂಸ್ಕರಣೆ ಮಾಡ್ತಕ್ಕಂಥ ವಿಧಾನ ಏನಿದೆ ಅದು ಇನ್ನೂ ಹೆಚ್ಚೆಚ್ಚು ಅಪ್ಡೇಟ್ ಆಗುತ್ತಾ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವ್ಯವಸ್ಥೆ.
ಹ್ಮ್ ಹ್ಮ್ ಹ್ಮ್
ಈಗ ಈಗ ಹೊಸ ಟೆಕ್ನಾಲಜಿ ನಾವು ಕೊರಿಯಾ, ಜಪಾನ್ದಲ್ಲೆಲ್ಲ ಬಂದಿದೆ. ಕೋಸ್ಟಲ್ ಡ್ಯಾಮ್ಸ್ಗಳನ್ನು ಕಟ್ತಾರೆ. ಅಂದರೆ ನೀರನ್ನು ಮೊದಲೇ ಡ್ಯಾಮ್ ಕಟ್ಟಲ್ಲ ಅವರು, ಸಮುದ್ರಕ್ಕೆ ಸೇರುವ ಸ್ಥಳದಲ್ಲಿ ಡ್ಯಾಮ್ಗಳನ್ನು ಕಟ್ಟಲಾಗತ್ತೆ. ನೀವು ಆಗ ನೀರನ್ನು ಹೆಚ್ಚೆಚ್ಚು ಇರಿಗೇಷನ್ಗೂ ಬಳಸ್ಕೊಳ್ಬಹುದು ಅನ್ನುವ ಕಾರಣಕ್ಕೋಸ್ಕರ.
ಹ್ಮ್ ಹ್ಮ್ ಬಳಸ್ಕೋಬಹುದು.
ಸೊ ಆ ರೀತಿಯ ಟೆಕ್ನಾಲಜಿಗಳನ್ನು ತರಬೇಕಾಗತ್ತೆ. ಅದಕ್ಕೊಂದು ರೀತಿಯ ಬರೀ ಸರ್ಕಾರ ಆ್ಯಕ್ಷನ್ ಪ್ಲ್ಯಾನ್ ಮಾಡಿದರೆ ಸಾಕಾಗಲ್ಲ.
ಹ್ಮ್ ಹ್ಮ್
ನಾನು ಅನೇಕ ಬಾರಿ ಈ ಮಣಿಕರ್ಣಿಕಾ ಘಾಟ್ನಲ್ಲಿ ನೋಡಿದ್ದೀನಿ, ಯಾರಿಗೆ ಸುಡುವ ಒಂದು ಹಣವನ್ನು ಹೊಂದಿಸುವ ಶಕ್ತಿ ಇಲ್ವೋ ಅಥವಾ ನದಿಗೆ ಶವವನ್ನು, ಈಗ ಅದು ಸ್ವಲ್ಪ ಕಾಶಿ ಭಾಗದಲ್ಲಿ ಕಡಿಮೆ ಆಗಿದೆ, ಆದರೆ ನಿಮ್ಗೆ ಹಳ್ಳಿ ಭಾಗದಲ್ಲಿ ಇನ್ನೂ ಶವಗಳನ್ನು ನದಿಗೆ ಬಿಟ್ಟರೆ, ಈಗ ಮೊನ್ನೆ ಯಾರೋ ಒಬ್ಬರು ಅರ್ಚಕರು ತೀರ್ಕೊಂಡ್ರಲ್ವ, ಅವರ ಶವವನ್ನು ಸರಿಯೂ ನದಿಗೆ ಬಿಡಲಾಯಿತು.
ಹ್ಮ್ ನದಿಗೆ ಬಿಟ್ಬಿಡ್ತಾರೆ. ಹ್ಮ್ ಹ್ಮ್ ಹ್ಮ್.
ಈ ಇದು ನಿಶ್ಚಿತವಾಗಿ ಕಡಿಮೆ ಆಗಬೇಕಾಗಿದೆ. ಈಗ ಸ್ನಾನ ಮಾಡೋದಂದರೆ ನೀವು ಹೇಳಿದ್ರಿ ಜ ಜನ್ಮಪೂರ್ತಿ ಸ್ನಾನ ಮಾಡಿಲ್ಲ, ಎಲ್ಲ ಪಾಪಗಳನ್ನು ಇಲ್ಲೇ ತೊಳ್ಕೊಂಡ್ಬಿಡ್ತೀನಿ ಅನ್ನುವ ರೀತಿಯಲ್ಲಿ ಶಾಂಪು ಸೋಪ್ಗಳನ್ನು ಬಳಸ್ತಕ್ಕಂಥದ್ದು. ಅದೇ ಕಾರಣದಿಂದಲೇ ತಾನೇ ಒಂದು ಬ್ಯಾಕ್ಟೀರಿಯಾ ಬಗ್ಗೆ ಸಾಕಷ್ಟು ಚರ್ಚೆ ನಡೆದಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.